ರಾಯಚೂರು ಕೃಷಿ ವಿಶ್ವವಿದ್ಯಾಲಯದಲ್ಲಿ ನಿನ್ನೆ ನಾಲ್ಕನೇ ಸ್ವಾತಂತ್ರ್ಯೋತ್ತರ ಸಂಶೋಧನಾ ಮೇಳವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮಕ್ಕೆ ಧಾರವಾಡ ವಿಶ್ವವಿದ್ಯಾಲಯದ ಕುಲಪತಿ ಡಾಕ್ಟರ್ ಪಿಎಲ್ ಪಾಟೀಲ ಚಾಲನೆ ನೀಡಿದರು.
ಎಲ್ಲ ಕಡೆಗಳಲ್ಲಿ.
ಈ ವೇಳೆ ಕೃಷಿ ಕ್ಷೇತ್ರದ ಸಾಧಕರನ್ನು ಗೌರವಿಸಲಾಯಿತು. ಕೃಷಿ ಕುರಿತ ವಿವಿಧ ಮಾಹಿತಿಗಳನ್ನು ಪ್ರದರ್ಶನಕ್ಕಿಡಲಾಗಿತ್ತು.
Thanks for your inspiring.
Innovative
ಬಳಿಕ ಡಾಕ್ಟರ್ ಪಿಎಲ್ ಪಾಟೀಲ, ಕೃಷಿ ಕ್ಷೇತ್ರವನ್ನು ಜನಸ್ನೇಹಿಗೊಳಿಸಲು ತಂತ್ರಜ್ಞಾನಗಳ ಅಳವಡಿಕೆ ಅತ್ಯಗತ್ಯವಾಗಿದೆ.
and also be a continuous process.
ಕೃಷಿಯ ಅಭಿವೃದ್ಧಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಸಂಶೋಧಕರನ್ನು ತಯಾರು ಮಾಡಬೇಕಾಗಿದೆ ಎಂದು ತಿಳಿಸಿದರು.
In this manner, our scientists, especially the young faculty as well as the postgraduate students' contribution is outstanding and worth remembering throughout their career.
Ready to work in the.
ಕುಲಪತಿ ಹನುಮಂತಪ್ಪ, ರೈತರ ಅಭ್ಯುದಯ ಕೃಷಿ ಸಂಶೋಧಕರ ಮುಖ್ಯ ಗುರಿಯಾಗಿರಬೇಕು ಎಂದರು.
That's why nobody come forward. Everybody is keep away the agriculture. So in order to make the agriculture is more profitable, we have to go for the alternate with mechanization. Mechanization is the need of the already lot of um, engineers entered in the agriculture.
ಕೃಷಿಕ
ಕೃಷಿಕ ತಿಪ್ಪಣ್ಣ, ಕೃಷಿಕರು ಇಂದಿಗೂ ಸಂಕಷ್ಟದಲ್ಲಿ ಬದುಕುತ್ತಿದ್ದಾರೆ. ಅವರ ನೆರವಿಗೆ ಬರಲು ವಿಶ್ವವಿದ್ಯಾಲಯಗಳು ಹೆಚ್ಚಿನ ಶ್ರಮ ವಹಿಸಬೇಕು ಎಂದು ಅಭಿಪ್ರಾಯಪಟ್ಟರು.
ಆಗಿರ್ಬೋದು, ಮನೆಯಲ್ಲಿ ತಂದೆ ತಾಯಿ ಕೃಷಿ ಪರಿಸ್ಥಿತಿ, ಆಮೇಲೆ ಆ ಒಂದು ಕೃಷಿ ಮನೆತನದ ಕಷ್ಟ ನಷ್ಟಗಳನ್ನು ತಮಗೆ ಗೊತ್ತಿದೆ.